ಪತಿ ಭಕ್ತಿ. ಅದರಿಂದ ನಿಮಗ ಸದ್ಗತಿ. ಪ್ರೀತಿಲೆ ಮಾಡು ಪತಿ ಭಕ್ತಿ, ಅದರಿಂದ ನಿಮಗ ಸದ್ಗತಿ. ನೀಯಾಗಿ ಬಾಳವ ಗರತಿ, ನಿಮ್ಮದು ಬೆಳೆಯಲಿ ಭವದೊಳು ಕೀರ್ತಿ. ನೀವು ಆಗಿ ಬಾಳ್ರವ್ವ ಗರ್ತಿ, ನಿಮ್ಮದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿನ ಮಾಡ ಪತಿ ಭಕ್ತಿ, ಅದರಿಂದ ನಿಮಗ ಸದ್ಗತಿ. ಪ್ರೀತಿನ ಮಾಡ ಪತಿ ಭಕ್ತಿ, ಅದರಿಂದ ನಿಮಗ ಸದ್ಗತಿ. ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರಾಯದೋಳು ಮನ ಇದ್ದಂಗ ಕೋತಿ, ಕಂಡಲಿ ಹಾರ್ಯಾಡತದ ಹಾಕದ ಕಲತ್ತಿ. ಹಾ ಕಾಮುಕ ಜನರು ಬಂದರ ಒತ್ತಿ, ನೋಡಬ್ಯಾಡ ಅವರಿಗೆ ನೀನೆದರೆತ್ತಿ. ಶರಗ್ ಹೊತ್ತು ಕೆಳಗ ಮಾಡು ಮೋತಿ, ಜನ ಮೆಚ್ಚಬೇಕ ನೋಡಿ ನಡತಿ.
ಶರಗೊತ್ತ ಕೆಳಗ ಮಾಡ ಮೋತಿ, ಜನ ಮೆಚ್ಚ ಮೆಚ್ಚಬೇಕ ನೋಡಿ ನಡತಿ.
ಶರ ಹೊತ್ತು ಕೆಳಗ ಮಾಡು ಮೋತಿ, ಜನ ಮೆಚ್ಚಬೇಕ ನೋಡಿ
ನಡತಿ.
ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೊಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ, ಅದರಿಂದ ನಿಮಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ, ಅದರಿಂದ ನಿಮಗ ಸದ್ಗತಿ. ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆಯಲಿ ಭವದೊಳ ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆಯಲಿ ಭವದೊಳ ಕೀರ್ತಿ.
ಭಾವ ಮೈದುನ ಬೈದರತ್ತಿ, ಉತ್ತರ ಕೊಡಬ್ಯಾಡ ತಾಳವ ಶಾಂತಿ. ಹಾ ಹೊತ್ತಾಗಿ ಅತ್ತಿ ಕೊಟ್ಟರ ಬುತ್ತಿ, ತಾಳಿ ಬಾಳವ್ವ ತಂಗಿ ಬಿಡಬ್ಯಾಡ ರೀತಿ. ಹೆಣ್ಣಂದರ ಇದ್ದಂಗ ಧರ್ತಿ, ನಿಮ್ಮೊಳಗ ಐತಿ ಘನ ಶಕ್ತಿ.
ಎಲ್ಲದರ ಎದ್ದಂಗ ಧರ್ತಿ, ನಿಮ್ಮೊಳಗ ಐತಿ ಘನ ಶಕ್ತಿ.
ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಭವದೊಳು ಕೀರ್ತಿ.
ನೀಯಾಗಿ ಬಾಳವ ಗರ್ತಿ, ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ, ಅದರಿಂದ ನಿಮಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ, ಅದರಿಂದ ನಿಮಗ ಸದ್ಗತಿ. ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆಯಲಿ ಭವದೊಳ ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆಯಲಿ ಭವದೊಳ ಕೀರ್ತಿ.
ಮುತ್ತೈದಿ ಬಾಲಿಗೆ ಬೆಲೆ ಬಾಳೈತಿ, ಕಳ್ಕೊಂಡ ಹೆಣ್ಣಿಗೆ ಹೆಚ್ಚಿನ ಚಿಂತೆ. ಹಾ ಗಂಡನ ವಿಷ ಆಗಲೆಂದೋತಿ, ಶರಗೊಡ್ಡಿ ಶಿವನಿಗೆ ಮಾಡುವ ಸ್ತುತಿ.
ಬಾಳಲ್ಲಿ ಬೆಳಗುವಾಗಿ ಜ್ಯೋತಿ ಆಗಬಾರದು ನಾಯಿ ನೆಕ್ಕಿದ ಪಣತಿ.
ಬಾಳಲ್ಲಿ ಬೆಳಗುವಾಗಿ ಜ್ಯೋತಿ ಆಗಬಾರದು ನಾಯಿ ನೆಕ್ಕಿದ ಪಣತಿ.
ನೀ ಆಗಿ ಬಾಳವ ಗರತಿ ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಬೆಳೆಯಲಿ ಭವದೋಳು ಕೀರ್ತಿ.
ನೀ ಆಗಿ ಬಾಳವ ಗರತಿ ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿಮಗ ಸತ್ಯತಿ. ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿಮಗ ಸತ್ಯತಿ. ನೀಯಾಗೆ ಬಾಳವ ಗರ್ತಿ, ನಿಮ್ಮದು ಬೆಳೆಯಲಿ ಭವದೋಳ ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆಯಲಿ ಭವದೋಳ ಕೀರ್ತಿ.
ಯಾವ ಕಾರಣಕ್ಕ ಕೆಡಬಾರದ ಮತಿ ಸಂತಸಕ್ಕೂ ನಂಗ ಇರಲಿ ಸ್ಥಿತಿ. ಹಾ ಜನಕನ ಮಗಳು ಜಾನಕಿ ಕತಿ ಜಗ ಇರು ತನಕ ಸಾರುವುದು ಶ್ರುತಿ. ಶ್ರೀರಾಮಗ ಮೀಸಲ ಬುತ್ತಿ ಸೀತ ಉಣಸಿ ಪಡದಳವ ತೃಪ್ತಿ.
ಶ್ರೀರಾಮಗ ಮೀಸಲ ಬುದ್ಧಿ ಸಿದ್ಧ ಉಣಸಿ ಪಡದಳವ ತೃಪ್ತಿ.
ನೀಯಾಗಿ ನೀಯಾಗಿ ಬಾಳವ ಗರತಿ ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ.
ಗರ್ತಿ, ನಿಮ್ದು ಬೆಳೆಯಲಿ ಭವದೋಳು ಕೀರ್ತಿ.
ನೀಯಾಗಿ ಬಾಳವ ಗರತಿ ನಿಂದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿಮಗ ಸತ್ಯತಿ. ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿಮಗ ಸತ್ಯತಿ. ನೀ ಯಾಕೆ ಬಾಳವ ಗರ್ತಿ, ನಿಮ್ದು ಬೆಳೆಯಲಿ ಭವದೋಳ ಕೀರ್ತಿ. ನೀ ಯಾಕೆ ಬಾಳವ ಗರ್ತಿ, ನಿಮ್ದು ಬೆಳೆಯಲಿ ಭವದೋಳ ಕೀರ್ತಿ.
ಯಾವ ಕಾರಣಕ್ಕ ಕೆಡಬಾರದ ಮತಿ ಸಂತಸಕ್ಕೂ ನಂಗ ಇರಲಿ ಸ್ಥಿತಿ. ಹಾ ಜನಕನ ಮಗಳು ಜಾನಕಿ ಕತಿ ಜಗ ಇರು ತನಕ ಸಾರುವುದು ಶ್ರುತಿ. ಶ್ರೀರಾಮಗ ಮೀಸಲ ಬುತ್ತಿ ಸೀತ ಉಣಸಿ ಪಡದಳವ ತೃಪ್ತಿ.
ಶ್ರೀರಾಮಗ ಮೀಸಲ ಬುದ್ಧಿ ಸಿದ್ಧ ಉಣಸಿ ಪಡದಳವ ತೃಪ್ತಿ.
ಒಂದು ನಿಮಿಷ ತರಬಿಲ್ಲಿ.
ಶ್ರೀರಾಮಗ ಮೀಸಲ ಬುತ್ತಿ ಸೀತಾ ಉಣಿಸಿ ಪಡೆದಾಳವ್ವ.
ತೃಪ್ತಿ.
ಯಾಕೆ ತರ್ವಿನಿ?
ಹಾ.
ಬೆಂಕಿ ಹಚ್ಚವ್ರು ಶ್ರೇಷ್ಠ, ಹಚ್ಕೊಂಡವರು ಶ್ರೇಷ್ಠ.
ಹೌದು. ಹಾ.
ರಾವಣನ ಮನೆಯೊಳಗೆ ಎಷ್ಟೋ ದಿನ ಇದ್ದಳು ಸೀತಾದೇವಿ.
ಹೌದು.
ರಾವಣಗ ಸಾಯ ಹೊಡೆದ,
ಹಾ.
ಎಲ್ಲ ಸೈನ್ಯ ಸತ್ಯಾನಾಶ ಆಯ್ತು.
ಆಯ್ತು.
ಯುದ್ಧದೊಳಗೆ ಜಯ ಯಾರಿಗಾಯ್ತು?
ಹಾ ಹಾ ಹಾ.
ರಾವಣಗಾಯ್ತು.
ಹೌದು.
ಸೀತಾ ಪತಿವ್ರತ ಅನ್ನೋದು ಗುರುತಿದ್ರು ಕೂಡ
ಹೌದು.
ಸೀತಾಗೇನ್ ಮಾಡ್ದ ರಾಮ?
ಏನ್ ಮಾಡಿದ್ರಿಪ್ಪ?
ಅಗ್ನಿ ಪ್ರವೇಶ. ಅಗ್ನಿ ಅಂದ್ರೆ ಬೆಂಕಿನೇ.
ಹಾ.
ಅಗ್ನಿ ಪ್ರವೇಶ ಮಾಡಿಸದ ಅಂದ್ರ ಬೆಂಕಿ ಒಳಗೆ ಹಾಕಿ ಸುಟ್ಟು ತೆಗದ.
ಹೌದು.
ಪುರುಷೋತ್ತಮ ಅನ್ನುವಂಥ ರಾಮಗ ತನ್ನ ಮಕ್ಕಳು ಯುದ್ಧದೊಳಗ ಸೋಲು ತರುವಂತ ಸ್ಥಿತಿ ಯಾಕೆ ಬತ್ತು? ಪತಿವ್ರತ ಹೆಂಡತಿಗೆ ರಾಮ ಆ ಅಗ್ನಿ ಒಳಗೆ ಸುಟ್ಟಿದ್ರ ಸಲುವಾಗಿ ಸುಟ್ಟ ಸೀತಾ ಜಗತ್ತಿನೊಳಗೆ ಅಮರಾಗಿ ಪತಿವ್ರತ ಆಗಿ ಉಳ್ಕೊಂಡ್ಳು.
ಹೌದು.
ಸೀತಾದೇವಿದೊಂದು ಸಣ್ಣ ಕತಿ ಕೇಳ್ತೀರೇನ್ರಿ?
ಹ್ಯಾಂಗ್ರಿಪ್ಪ?
ಹಿಂದಿನ ಜನ್ಮದೊಳಗೆ ನಾ ಯಾವ ಮಾತು ಹೇಳಿದ್ರು ಕೂಡ ನಿಮಗೆ ಗೊಳ್ಳ ಮಾತಂತೂ ಮತ್ತೆ ನಾ ಹೇಳಂಗಿಲ್ಲ.
ಹಾ. ಹೌದು.
ಅದು ಸರ್ ಅವ್ರಿಗೆ ಗೊತ್ತದ. ದಶಕಂಠ ರಾವಣ ತಾಗಿ ಹೋದ, ತಾವೆಲ್ಲ ಅವನ ಕತೆ ಕೇಳಿರಿ.
ಹೌದು.
10 ತಲಿ ರಾವಣ, ಬಹುಶಃ ನಮ್ಮ ಕರ್ನಾಟಕದೊಳಗೆ ರಾವಣನು ಅಂತಾರ ಅವನಿಗೆ.
ಹಾ ಹಾ. ಹಾ.
10 ತಲಿ ರಾವಣ ಒಂದು ಸುಂದರ ಹೆಣ್ಣತ್ತು ತಿಳ್ಕೊಂಡು ಮೇಲ್ ಮಾಡ್ಯಾದ ಮ್ಯಾಲ ಪುಷ್ಪಕ ವಿಮಾನ ತಂದು ಇಳಿಸ್ದ್ರಿ, ಹೂವಿನ ವಿಮಾನ ತಂದು ಇಳಿಸದ.
ಹಾ ಹಾ. ಹೌದು.
ಇಳಿಸದಾಗ ಒಬ್ಬಕ್ಕಿ ಹೆಣ್ಮಗಳು ಅರಣ್ಯದೊಳಗೆ ಸುಂದರ ಹೆಣ್ಮಗಳಿದ್ದಳು.
ಹೌದು.
ಈ ರಾವಣ ಬಂದಿದ್ದು ನೋಡಿ ಹೋಗಿ ಅವನಿಗೆ ನಮಸ್ಕಾರ ಮಾಡಿದಳು.
ಹೌದು.
ನಮಸ್ಕಾರ ಮಾಡಿದಳು. ಏನಾಗ್ಯದ್ರಿ? ಏನಾಗ್ಯದ? ಹೌದಾ? ಏನು ಮಾತು ಹೆಚ್ಚಾಲಕತ್ತಾವ್ರಿ? ಇಲ್ಲ, ಅವ್ರದ್ದು ಕೇಳ್ಬೇಕು ಮತ್ತ. <laughs> ಕೇಳ್ರಿ, ಒಳ್ಳೆ ಮಾತದ.
ಹಾ.
ಹೋಗಿ ಸುಂದರ ಹೆಣ್ಮಗಳು ತಿಳ್ಕೊಂಡು ವಿಮಾನ ಇಳಿಸದ. ಆ ಹೆಣ್ಮಗಳು ಹೋಗಿ ನಮಸ್ಕಾರ ಮಾಡಿದಳು. ಸತ್ಯವತಿ ತಕ್ಕಿ ಹೆಸರ.
ಏನು ಸತ್ಯವತಿ?
ಸತ್ಯವತಿ.
ಹೌದು.
ಹೋಗಿ ನಮಸ್ಕಾರ ಮಾಡಿದಳು. ಮಹಾರಾಜ್ರೇ, ನಮ್ಮ ಮನೆಗೆ ಬಂದಿರಲ್ಲ, ನಿಮಗೆ ಅತಿಥಿ ಸತ್ಕಾರ ಏನು ಮಾಡಲಿ ಅಂದಾಗ, ಕಾಮಾತೂರ ಆಗಾಳೆ ಹೇಳಿನಲ್ರಿ.
ಹಾ. ಹೌದು. ಹಾ.
ಕಾಮಾತೂರ್ನಿಗೆ ಏನು ಕೊಟ್ಟರು ಚಂದ ಕಾಣಿಸಲ್ಲ, ಏನೋ ಅವನಿಗೆ ನಾಚಿಕೆನೂ ಇಲ್ಲ, ಅವರೂ ಇಲ್ಲ, ತಾಗಾಳೇನು ಹೇಳಿನಿಲ್ಲ.
ಹೌದು. ಹೌದಾ?
ಈ ರಾವಣ ಹೇಳದ, ನನಗೆ ದವಸ ಧಾನ್ಯ ಬೇಕಾಗಿಲ್ಲ, ಒಡವಿ ವಸ್ತ್ರ ಬೇಕಾಗಿಲ್ಲ, ಬೆಳ್ಳಿ ಬಂಗಾರ ಬೇಕಾಗಿಲ್ಲ, ವಜ್ರದಾನ ಬೇಕಾಗಿಲ್ಲ, ಕನ್ಯಾದಾನ ಬೇಕಾಗಿಲ್ಲ, ನನಗೇನೂ ಬೇಕಾಗಿಲ್ಲ, ನನಗೆ ಬೇಕಾಗಿದ್ದ ನೀ ಅಂತೇಳಿ ವಯಸ್ಸಿನ ಹೆಣ್ಮಗಳು, ಸುಂದರ ಹೆಣ್ಮಗಳು ಹಿಡಿಲಿಕ್ಕೆ ಹೋದ.
ಹೌದು.
ಪಾಪ ಅರಣ್ಯದೊಳಗೆ ಒಬ್ಬಕ್ಕಿ ಹೆಣ್ಮಗಳು ವಯಸ್ಸಿನಕ್ಕೆ 18 ವರ್ಷನಕ್ಕಿದ್ಳು.
ಹೌದು.
ಗಾಬರಿಗೆ ಬಿದ್ದಳು. ಈ ಪಾಪಿ ನನಗೆ ಹಿಡಿತಾನ ತಿಳ್ಕೊಂಡು ಇವನು ಕೈಯಂದು ಉಳಿಬೇಕಂತೇಳಿ ಮೇಲ್ ಮಾಡ್ಯಾದ ಮೇಲೆ ಓಡ್ಲಿಕ್ಕೆ ಚಾಲು ಮಾಡಿದಳ್ರಿ.
ಹೌದು.
ಯಾರು? ಸತ್ಯವತಿ.
ಸತ್ಯವತಿ. ಹೌದು.
ಓಡ್ಲಿಕ್ಕೆ ಚಾಲು ಮಾಡಿದಳು. ಮುಂದೆ ಸತ್ಯವತಿ ಓಡ್ತಾಳೆ, ಹಿಂದೆ ರಾವಣ ಬೆನ್ನ ಹತ್ಯಾನ.
ಹಾ.
ಇಷ್ಟು ಉದ್ದ ಜಡೆ ಹಾಕಿವು ಕೂದಲ.
ಹಾ ಹಾ. ಸತ್ಯವತಿವು.
ಎದ್ರ ಕೂದಲ್ರಿ?
ಹಾ.
ಯಾವ ನಿಮ್ಮಂಗ ಬಿಳಿ ಕೂದಲ ಕರಿ ಕೂದಲ ಅಲ್ಲ, ಬಂಗಾರದ ಕೂದಲ.
ಹೌದು. ಹೌದು.
ನಾ ಯಾಕೆ ಹೇಳಕತ್ತೀನಿ ಅಂದ್ರೆ ಹೆಣ್ಮಕ್ಳಲ್ಲಿ ಎಂಥ ಸಾಮರ್ಥ್ಯದನ್ನು ತೋರಿಸ್ಲಕತ್ತೀನಿ ಈ ಪದ್ಯದೊಳಗೆ.
ಹೌದು.
ಹಿಂಗ ಜಡೆ ಗಾಳಿಗೆ ಉದ್ದ ಹಿಂಗ ಉದ್ದಾಗಿ ಹಾರ್ತಿದ್ದು, ಸತ್ಯವತಿ ಮುಂದೆ ಓಡ್ತಿದ್ಳು, ರಾವಣ ಹಿಂದೆ ಬೆನ್ನ ಹತ್ತಿದ್ದ. ಓಡಿ ಬಂದವನೇ ಸತ್ಯವತಿ ಜಡಿ ಕೈಯಾಗಿ ಹಿಡ್ದ.
ಹೌದು.
ಜಡಿ ಕೈಯಾಗಿ ಹಿಡ್ದ, ಜಡಿ ಕೈಯಾಗಿ ಹಿಡಿದು ಹಿಂಗ ಜೊಗ್ಗಬೇಕತ್ತಿದ್ದ. ತಿರುಗಿ ನೋಡ್ತಾಳ, ಕೈಯಾಗ ಜಡಿಯವ. ಸತ್ಯವತಿ ಒಂದು ಮಾತು ಹೇಳ್ತಾಳ,
ಏನತ್ರಿಪ್ಪ?
ಶ್ರೀಮನ್ನಾರಾಯಣ ವಿಷ್ಣುವಿಗಾಗಿ ಮೀಸಲಿಟ್ಟ ನನ್ನ ಧ್ಯೇಯ, ಅನಂತ ಕಾಲ ತಪಸ್ಸು ಮಾಡಿದ ನನ್ನ ಧ್ಯೇಯ ಒಬ್ಬ ಚಾಂಡಾಲ ಮುಟ್ಟಿ ಭ್ರಷ್ಟ ನನ್ನ ಧ್ಯೇಯ ಅಪವಿತ್ರ ಮಾಡದ ಭ್ರಷ್ಟ, ನನ್ನ ಧ್ಯೇಯ ಎಲ್ಲ ಭ್ರಷ್ಟ ಐತ ತಿಳ್ಕೊಂಡು ಏನು ಹಿಂದೆ ತಿರುಗಿದಳು, ಅದೇ ರಾವಣನ ಬತ್ತಳಿಕೆ ಒಳಗಿನ ಖಡಗ ಹಿರಿದು ಎಟ್ಟ ಹಿಡಿದಿಲ್ಲ ಅಷ್ಟ ಕೂದಲು ಕಟ್ಟು ಮಾಡಿ ಹೋಗದಳು.
ಹೌದಾ? ಹೌದು.
ಎಷ್ಟು ಸೂಕ್ಷ್ಮ ಇರಬೇಡ್ರಿ ಹೆಣ್ಮಕ್ಳದು.
ಹಾ ಹಾ.
ಬರೇ ಕೂದಲು ಮುಟ್ಟೇನ್ರಿ, ಕೂದಲು ಮುಟ್ಟಿದ್ರ ನನ್ನ ಪತಿವ್ರತ ಧರ್ಮ ಹಾಳೈತಂದಳು ಪಾಪ.
ಹಾ. ಹಾ ಹಾ.
ಹಂಗೇ ಬಿಡ್ಲಿಲ್ಲ, ಬರೇ ಹಾಳೈತತ್ ಬಿಡ್ಲಿಲ್ಲ.
ಹೌದು.
ಯಾವಾಗ ಇಂಥ ಪಾಪಿ ನನ್ನ ಕೇಶ ಮುಟ್ಟಿ ಭ್ರಷ್ಟ ಮಾಡ್ಯಾನಂದ್ರ ನಾ ಈ ಜನ್ಮದೊಳಗೆ ಬದುಕಬಾರದು ತಿಳ್ಕೊಂಡು ಅಗ್ನಿ ಒಳಗೆ ಹಾರ್ಕೊಂಡು ಪ್ರಾಣ ಬಿಟ್ಟಳು.
ಹೌದು.
ಪ್ರಾಣ ಬಿಡುವಾಗ ಒಂದು ಮಾತು ಹೇಳ್ತಾಳ, ಶ್ರೀಮನ್ನಾರಾಯಣಗಾಗಿ ಅನಂತ ಕಾಲ ತಪಸ್ಸು ಮಾಡಿದ ನನ್ನ ಧ್ಯೇಯ ಮುಟ್ಟಿ ಭ್ರಷ್ಟ ಮಾಡಿದೆ ಚಾಂಡಾಲ, ಮುಂದಿನ ಜನ್ಮದೊಳಗೆ ಈಗ ನನ್ನ ಧ್ಯೇಯ ಬಿಟ್ಟು ಮುಂದಿನ ಜನ್ಮಕ್ಕೆ ನಾನೇ ನಿನ್ನ ಪ್ರಾಣ ಕಾರಣ ಆಗ್ತೀನಿ ಅಂತೇಳಿ ಪ್ರಾಣ ಬಿಟ್ಟಳು. ಆಕಿನೇ ಮುಂದೆ ಹುಟ್ಟಿ ಬಂದಿದ್ದು ಸೀತಾದೇವಿ.
ಹೌದು.
ಸತ್ಯವತಿನೇ ಮುಂದೆ ಸೀತಾಗಿ ಹುಟ್ಟಿ ಬಂದು ರಾವಣಗ ಸರ್ವನಾಶ ಮಾಡಿದಳು.
ಹಾ ಹಾ. ಹೌದು ಹೌದು.
ಮಾಡಿದಳಿಲ್ರಿ?
ಹಾ.
ಮಾಡಿದಳಿಲ್ಲ. ಇವು ಸತ್ಯವಾಗಿರುವಂಥ ಮಾತು ಕವಿಗಳು ಈ ಪದ್ಯದೊಳಗೆ ಏನ್ ಹೇಳ್ತಾರ ಅವರು?
ಹಾ. ಏನ್ ಹೇಳಿದ್ರು?
ಏನ್ ಹೇಳ್ತಾರ?
ಹಾ.
ಶ್ರೀರಾಮಗ ಮೀಸಲ ಬುತ್ತಿ, ಸೀತ ಉಣಸಿ ಪಡದಳವ ತೃಪ್ತಿ.
ಶ್ರೀರಾಮಗ ಮೀಸಲ ಬುದ್ಧಿ ಸಿದ್ಧ ಉಣಸಿ ಪಡದಳವ ತೃಪ್ತಿ.
ನೀಯಾಗಿ ಬಾಳವ ಗರತಿ, ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ.
ಬೆಳೆಯಲಿ ಭವದೋಳು ಕೀರ್ತಿ.
ನೀಯಾಗಿ ಬಾಳವ ಗರತಿ, ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿಮಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ ಅದರಿಂದ ನಿಮಗ ಸದ್ಗತಿ. ನೀಯಾಗಿ ಬಹಳವ ಗರ್ತಿ ನಿಮ್ದು ಬೆಳೆಯಲಿ ಭವದೊಳ ಕೀರ್ತಿ. ನೀಯಾಗಿ ಬಾಳವ ಗರ್ತಿ ನಿಮ್ದು ಬೆಳೆಯಲಿ ಭವದೊಳ ಕೀರ್ತಿ.
ಕರುನಾಡ ಕರಜ್ಗಿಯ ಜಗ ಪ್ರಖ್ಯಾತಿ, ಖಾಸ ಎಲ್ಲ ಲಿಂಗ ಮಾಡ್ಯಾನ ವಸ್ತಿ.
ಹಾ, ಪ್ರತಿ ವರ್ಷ ಜಾತ್ರೆಗೆ ಜನ ಬಂದು ಜಾಸ್ತಿ, ಮುತ್ತೈದೆರ್ ಬಂದು ಬೆಳಗಿ ಆರುತಿ. ಕರಜಿಗೆ ಮಾಣಿಕನ ಕವಿತಿ, ಪ್ರಕಾಶ ಹೇಳಿ ಇಂತ ನೀತಿ.
ಕರಜಿಗೆ ಮಾಣಿಕನ ಕವಿತೆ, ಪ್ರಕಾಶ ಏಳು ಹಿತ್ತದ ನೀತಿ.
ನೀಯಾಗಿ ಬಾಳವ ಗರ್ತಿ, ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ.
ಭವದೋಳು ಕೀರ್ತಿ.
ನೀವು ಆಗಿ ಬಾಳ್ರವ ಗರ್ತಿ, ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ.
ಪ್ರೀತಿಯ ಮಾಡಪತಿ ಭಕ್ತಿ, ಅದರಿಂದ ನಿಮಗ ಸದ್ಗತಿ. ಪ್ರೀತಿಯ ಮಾಡಪತಿ ಭಕ್ತಿ, ಅದರಿಂದ ನಿಮಗ ಸದ್ಗತಿ. ನೀಯಾಗಿ ಬಾಳವ ಗರ್ತಿ, ನಿಮ್ದು ಬೆಳೆಯಲಿ ಭವದೋಳ ಕೀರ್ತಿ. ನೀಯಾಗಿ ಬಾಳವ ಗರ್ತಿ, ನಿಮ್ದು ಬೆಳೆಯಲಿ ಭವದೋಳ ಕೀರ್ತಿ.
ನಿಮ್ಮದು ಬೆಳೆಯಲಿ ಭವದೋಳು ಕೀರ್ತಿ.
ಬೆಳೆಯಲಿ ಭವದೊಳು ಕೀರ್ತಿ, ನಿಮ್ಮದು ಬೆಳೆಯಲಿ ಭವದೊಳು ಕೀರ್ತಿ.
ಆ.
ಆ ಆ. ಆ.